ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ Divya danvik vlogs ಗೆ ಸ್ವಾಗತ. ಇವತ್ತು ಏನು ಗೊತ್ತಾ, ಸ್ಯಾಟರ್ಡೆ ಆಗಿರೋದ್ರಿಂದ ನಾನು ಬೇಗ ಪೂಜೆ ಎಲ್ಲ ಮುಗಿಸಿ ನನ್ನ ಮಗನ ಸ್ಕೂಲಿಂದ ಕರ್ಕೊಬರೋಕೆ ಹೋಗ್ತಾಯಿದ್ದೀನಿ. ಅವನಿಗೆ ಪ್ರತಿ ಸ್ಯಾಟರ್ಡೇನೂ ಸ್ಕೂಲ್ ಇರುತ್ತೆ. ಕೆಲವೊಂದು ಸ್ಕೂಲ್ಗಳಲ್ಲಿ ಸ್ಯಾಟರ್ಡೆ ಹಾಲಿಡೇ ಇರುತ್ತೆ, ಬಟ್ ನನ್ನ ಮಗನಿಗೆ ಸ್ಯಾಟರ್ಡೇನೂ ಸ್ಕೂಲಿದೆ, ಹಾಫ್ ಡೇ ಆದರೆ. ಅದಕ್ಕೆ ಇವಾಗ ಅವನ್ನ ಕರ್ಕೊಂಬರಕ್ಕಂತ ಹೋಗ್ತಾಯಿದ್ದೀನಿ. ಅವನಿಗೆ ಸ್ಯಾಟರ್ಡೆ ಬಂದರೆ ಸಖತ್ ಅಂದರೆ ಸಖತ್ ಖುಷಿ ಅವನಿಗೆ. ಸ್ಯಾಟರ್ಡೆ ಆದಮೇಲೆ ಸಂಡೇ ಹಾಲಿಡೇ ಇರುತ್ತೆ ಅಂತ ಹೇಳ್ಬಿಟ್ಟು ಫುಲ್ಲು ಖುಷಿಯಾಗಿ ಸ್ಕೂಲಿಂದ ಅವ್ನು ಹೆಂಗೆ ಬರ್ತಾನೆ ಅಂತ ತೋರಿಸ್ತೀನಿ ರೀ. ಆಮೇಲೆ ಇವತ್ತು ಅವನಿಗೊಂದು ಸರ್ಪ್ರೈಸ್ ಇದೆ ಅಂತ ಬೇರೆ ಹೇಳಿದ್ದೀನಿ. ಅದ್ರ ಬಗ್ಗೆ ಅವನೇನು ಕೇಳ್ತಾನೆ ಅಂತ ನೋಡೋಣ.
ಅಮ್ಮ, ಇನ್ನು ನನಗೆ ಸ್ಕೂಲಿಂದ ಬಂದ ಏನು ಸರ್ಪ್ರೈಸ್ ಐತೆ ಅಂತ ಹೇಳಿದಾಗ ಅದೇನು ಹೇಳು?
ಹೇಳಲ್ಲ.
ಆಯ್ತು, ಒಳಗಡೆ ಆದ್ಮೇಲೆ ತೋರಿಸ್ತೀಯಾ? ತೋರಿಸ್ಬೇಕು.
ತೋರ್ಸಲ್ಲ.
ತೋರಿಸ್ಬೇಕು.
ತೋರ್ಸಲ್ಲ.
ತೋರಿಸ್ಬೇಕು.
ಏನು ತೋರಿಸ್ಬೇಕು?
ಅದನ್ನ.
ಯಾವುದನ್ನ?
ಸರ್ಪ್ರೈಸ್.
ಸರ್ಪ್ರೈಸ್ ಇಲ್ಲ, ಏನಿಲ್ಲ, ಸುಮ್ಮನೆ ಹೇಳಿದ್ದು ನಾನು.
ನಂಗೆ ಗೊತ್ತು ಏನು ಸರ್ಪ್ರೈಸ್ ಅಂತ.
ಏನು ಸರ್ಪ್ರೈಸ್ ಇಲ್ಲ ಚಿನ್ನು. ಏನು ಗೊತ್ತು ಚಿನ್ನು, ಇವಾಗ ನೀನು ಬೇಗ ಬೇಗ ಹೋಮ್ವರ್ಕ್ ಮುಗಿಸಿದ್ರೆ ನಿನಗೆ ಸರ್ಪ್ರೈಸ್ ಏನಂತ ಹೇಳ್ತೀನಿ.
ಆಯಿತು, ನಾನು ಬೇಗ ಬೇಗ ಮುಗಿಸ್ಬಿಟ್ಟು ಸರ್ಪ್ರೈಸ್ ಏನಂತ ಹೇಳ್ತೀಯಾ?
ಚಿನ್ನು, ಯಾವ ಸಬ್ಜೆಕ್ಟ್ ಫಸ್ಟ್ ಫಿನಿಶ್ ಮಾಡ್ತೀಯ ಹೋಮ್ವರ್ಕ್ ನೀನು? ಮ್ಯಾಥಮೆಟಿಕ್ಸಾ, ಇ ವಿ ಎಸ್ಸಾ?
ಇ ವಿ ಎಸ್.
ಯಾಕೆ ಇ ವಿ ಎಸ್ಸು?
ಯಾಕಂದರೆ ಅದಂದರೆ ನಂಗೆ ತುಂಬ ಇಷ್ಟ, ಬೇಗ ಬರಿಬೋದು ಅಂತ.
ಮ್ಯಾಥ್ಸು?
ಹ್ಮ್, ಅದು ಅಷ್ಟೇ.
ನಿನಗೆ ಯಾವ ಸಬ್ಜೆಕ್ಟ್ ಅಂದರೆ ತುಂಬ ಇಷ್ಟ?
ಇವೆರಡು ಸಬ್ಜೆಕ್ಟ್.
ಯಾವ್ದ್ಯಾವುದು ಅಂತ ಹೇಳ್ಬೇಕು.
ಇಂಗ್ಲೀಷ್, ಕನ್ನಡ ಮತ್ತು ಯು ಎಸ್ ಮತ್ತು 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 ಮ್ಯಾಥ್ಸು ನಂಗಿಷ್ಟ ತುಂಬ. ಯಾಕಂದರೆ ಅದು ಚೆನ್ನಾಗಿರುತ್ತೆ, ಯಾವಾಗಲೂ ಸೂಪರಾಗಿ ಬರಿಬೋದು, ಬೇಗ ಬರಿಬೋದು, ಅದಕ್ಕೆ ಅದು ನಂಗೆ ಇಷ್ಟ ಆಯಿತು.
ಕನ್ನಡ ಇಷ್ಟ ಅಲ್ವಾ ನಿನಗೆ?
ಕನ್ನಡ ಇಷ್ಟ, ಕನ್ನಡನೇ ಅಲ್ವಾ ನಾವು ಮಾತಾಡೋದು.
ನಿನ್ನ ಮಾತೃಭಾಷೆ ಯಾವುದು?
ಕನ್ನಡ ಭಾಷೆ.
ನೀನಿರೋ ದೇಶ ಯಾವುದು?
ಭಾರತ ದೇಶ.
ನೀನಿರೋ ರಾಜ್ಯ?
ಕರ್ನಾಟಕ ರಾಜ್ಯ.
ಕರ್ನಾಟಕದ ಈಗಿನ ಮುಖ್ಯಮಂತ್ರಿ ಯಾರು?
ಸಿದ್ದರಾಮಯ್ಯ.
ಭಾರತದ ಈಗಿನ ಪ್ರಧಾನಿ ಯಾರು?
ನರೇಂದ್ರ ಮೋದಿ ತಾತ.
ನರೇಂದ್ರ ಮೋದಿಯವರು ನಿಂಗೆ ತಾತನಾ?
ಹ್ಞೂ,
ನೀನು ಅವ್ರ ಮೊಮ್ಮಗನಾ?
ಅವನಂದ್ರೆ ನಂಗೆ ತುಂಬ ಇಷ್ಟ.
ಯಾಕೆ ಇಷ್ಟ ಅವರಂದರೆ?
ದೇಶಕ್ಕೆ ಎಲ್ಲ ಕೆಲಸ ಮಾಡ್ತಾರಲ್ಲ, ಅದಕ್ಕೆ ಅವ್ರು ನಂಗೆ ಇಷ್ಟ.
ಓಕೆ, ಗುಡ್ ಬಾಯ್. ಅದು ಸರಿ, ಏನಕ್ಕೆ ಇವತ್ತು ಬೇಗ ಹೋಮ್ವರ್ಕ್ ಎಲ್ಲ ಫಿನಿಶ್ ಮಾಡ್ತಾ ಇದೆಯಾ? ಯಾಕೆ ಹೇಳು?
ಯಾಕೆ?
ನನ್ಗೆ ಗೊತ್ತು ನೀನು ಯಾಕೆ ಬೇಗ ಬೇಗ ಹೋಮ್ವರ್ಕ್ ಫಿನಿಶ್ ಮಾಡ್ತಾ ಇದೀಯಾ ಅಂತ.
ಯಾಕಂದ್ರೆ ನೀನು ಸರ್ಪ್ರೈಸ್ ಅಂತ ಹೇಳ್ದಲ್ಲ, ಅದಕ್ಕೆ.
ಸರ್ಪ್ರೈಸ್ ಕೊಟ್ಟಿಲ್ಲ ಅಂದರೆ ನಾನು
ಕೊಡಬೇಕು.
ಇವಾಗ ನಾನು ಸರ್ಪ್ರೈಸ್ ಕೊಟ್ಟಿಲ್ಲ ಅಂದರೆ ಏನು ಮಾಡ್ತೀಯ ನೀನು?
ಏನು ಮಾಡಲ್ಲ.
ಬೇಜಾರು ಮಾಡ್ಕೊಂಡು ಸುಮ್ಮನೆ ಆಗ್ತೀಯ ಅಷ್ಟೇ.
ಹ್ಞೂ. ಯಾಕಂತ ಗೊತ್ತಾ? ನಾನು ಸ್ಕೂಲಿಂದ ಬಂದು ಹೋಮ್ವರ್ಕ್ ಫಿನಿಶ್ ಮಾಡ್ತಿರೋದು. ಆ
ಯಾಕೆ?
ನಾನು ನಾಳೆ ಫುಲ್ಲು ಮಜಾ ಮಾಡ್ಕೊಂಡು ಇರ್ಬೋದು ಅಂತ ಎಲ್ಲ ಹೋಮ್ವರ್ಕು ಫಿನಿಶ್ ಮಾಡ್ತಿದ್ದೀನಿ.
ಗುಡ್ ಬಾಯ್ ನೀನು. ಓಕೆ, ಬೇಗ ಬೇಗ ಫಿನಿಶ್ ಮಾಡು.
ಏನು ಕೊಡ್ತೀಯಮ್ಮ?
ಸರ್ಪ್ರೈಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ನಲ್ಲ ಏನು ಅಂತ. ವಿಶಾಲ್ ಮಾರ್ಟ್ ಹತ್ರ ನಮ್ಮ ಅಕ್ಕ ಮಕ್ಳನ್ನ ಕರ್ಕೊಂಡು ಬಂದಿದ್ದರು ಶಾಪಿಂಗ್ ಮಾಡೋಕ್ಕೋಸ್ಕರ. ಅವರಿಬ್ಬರನ್ನ ನೋಡ್ಬಿಟ್ಟು ಫುಲ್ಲು ಖುಷಿಯಾಗೋದೆ ಅವನು. ಇದೇ ಸರ್ಪ್ರೈಸ್ ಅಂತ ನನಗೆ ಗೊತ್ತಿತ್ತು ಅಮ್ಮ, ಅಕ್ಕಾರು ಬರ್ತಾರೆ ಅಂತ ನನಗೆ ಗೊತ್ತಿತ್ತು ಅಮ್ಮ ಅಂತ ಹೇಳ್ಬಿಟ್ಟು ನನಗೆ ಅವನು ವಾದ ಮಾಡ್ತಿದ್ದ. ವಿಶಾಲ್ ಮಾರ್ಟಲ್ಲಿ ಹೋಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ಮಕ್ಕಳು ಬಟ್ಟೆನ ತೊಗೋಬೇಕಿತ್ತು ನಮ್ಮ ಅಕ್ಕ, ತೊಗೊಂಡ್ವಿ. ನೋಡಿ ಇವ್ರ ತರಲೆನ. ಹೊಡಿತೀನಿ ಕಿರ್ಚಿದ್ರೆ. ಏನು ಬೇಕು ನೋಡೇಶು? ಏನು ತಗೋತಾ ಇದೆಯಾ ಧನ್ವಿಕ್?
ನಿಂದೆ ಪ್ಯಾಂಟು.
ವಿಶಾಲ್ ಮಾರ್ಟಲ್ಲಿ ಈ ಪಾಪುಗೆ ಟ್ರಯಲ್ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಡ್ರೆಸ್ ಹಾಕಿದ್ರು. ತೆಗಿಬೇಕಾದ್ರೆ ಆ ಪಾಪು ಎಷ್ಟು ಅಳ್ತಿತ್ತು ಗೊತ್ತಾ? ಆ ಪಾಪುಗೆ ಇವಾಗಲೇ ಗೊತ್ತಾಗುತ್ತೆ ಬಟ್ಟೆ ತೆಗೆದ್ಬಿಡ್ತಾ ಇದ್ದಾರೆ ಅಂತ. ಮಕ್ಕಳು ಇವಾಗಂತೂ ತುಂಬ ಅಡ್ವಾನ್ಸ್ಡು. ಏನು ಕಳ್ತಿರೋದು ನೀನು? ಏನು ಕಳ್ತಿರೋದು? ಅಳ್ತಿರೋದು ಏನಕ್ಕೆ? ಅಲ್ಲಿ ಮಕ್ಕಳಿಗೆ ಬಟ್ಟೆ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಅವರಿಬ್ರಿಗೆ ಹಾಕ್ಸ್ಬಿಟ್ಟು ಟ್ರಯಲ್ ನೋಡ್ತಾಯಿದ್ವಿ ನಮ್ಮ ಅಕ್ಕ ನಾನು. ಇವನಿಗೆ ಟ್ರಯಲ್ ನೋಡೋಕೆ ನಾನು ಒಳಗಡೆ ಕರ್ಕೊಂಡು ಹೋಗಲಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟು ರಾದ್ಧಾಂತ ಮಾಡ್ತಾಯಿದ್ದ ಗೊತ್ತಾ ಇವನು. ನೀವು ನನ್ನ ಕಡೆ ಗಮನನೇ ಕೊಡ್ತಾಯಿಲ್ಲ, ನೀವು ನೀವೇ ನೋಡ್ಕೊತಾ ಇದ್ದೀರಾ ಅಂತ ಹೆಂಗೆ ಅಳ್ತವನೆ ನೋಡಿ ಇವನು.
ಏನ್ನ ಯಾರು ಗಮನ ಕೊಡ್ತಿಲ್ಲ?
ನೀವೇ ಯಾರು? ಹಾಯ್ ಫ್ರೆಂಡ್, ಸುಮ್ಮನೆ ಇದೆ.
ಸರ್ಪ್ರೈಸ್ ನೋಡಿ ಏನನ್ಸ್ತು ನಿನಗೆ?
ಸೂಪರ್ ಅನ್ಸ್ತು ಕಣಮ್ಮ.
ಚೆನ್ನಾಗಿತ್ತ ಸರ್ಪ್ರೈಸು? ಖುಷಿ ಆಯ್ತಾ? ನಿಮ್ಮ ಅಕ್ಕರ್ನ ನೋಡಿ ಏನನ್ನಿಸ್ತು ನಿನಗೆ?
ಸೂಪರ್ ಅನ್ಸ್ತು.
ಆಮೇಲೆ?
ನಮ್ಮ ಅಕ್ಕನ ಮೀಟ್ ಮಾಡ್ತೀನಿ ಅಂತ ಗೊತ್ತಾಯ್ತು.
ಹಾಂ.
ಆಮೇಲೆ ನಮ್ಮ ಮಮ್ಮಿನೂ ಅಷ್ಟೇ.
ಹಾಂ.
ಯಾವಾಗಲೂ ನಿನ್ ಜೊತೆನೆ ಮೀಟ್ ಮಾಡಿ ಮೀಟ್ ಮಾಡಿ ಬೇಜಾರಾಗೋಗಿತ್ತು.
ಯಪ್ಪ, ನಾನಂದ್ರೆ ಬೇಜಾರ ನಿನಗೆ? ಬೇಜಾರ ನಾನಂದ್ರೆ? ಆಯ್ತು, ನಿಂಗೆ ನಾನು ಇಷ್ಟನಾ ಮಮ್ಮಿ ಇಷ್ಟನಾ? ಬಾಯ್ ಬಿಟ್ಟು ಹೇಳ್ಬೇಕು ನನಗೆ.
ನಮ್ಮಮ್ಮ.
ಮತ್ತೆ ನಾನು ಮೀಟ್ ಮಾಡಿ ಮೀಟ್ ಮಾಡಿ ಬೇಜಾರು ಅಂದೆ.
ಬೇಜಾರಾಗೋಯ್ತು ಅಂದೆ.
ಇವಾಗ?
ಖುಷಿ ಆಗೋಯ್ತು.
ಏನ್ಗೆ?
ಇವ್ರು ಮೀಟ್ ಮಾಡ್ತಿದ್ದೀನಿ ಅಂತ ಫಸ್ಟ್ ಟೈಮು.
ಫಸ್ಟ್ ಟೈಮು? ಯಾವತ್ತು ನೋಡೇ ಇಲ್ವಾ ಇವ್ರನ್ನ ನೀನು?
ನೋಡಿದ್ದೀನಿ, ಆದರೆ ಅವಾಗೆಲ್ಲ ಮೀಟ್ ಮಾಡಿರ್ಲಿಲ್ಲ. ಇವಾಗ ಇವಾಗ ನಿಜವಾದ ಮೀಟಿಂಗ್ ಬರುತ್ತೆ.
ಹಾಂ, ಏನು ಮಾಡಿದ್ರಿ ಮೀಟ್ ಮಾಡ್ಬಿಟ್ಟು ಎಲ್ಲರೂ?
Shopping. Shopping.
ಎಲ್ಲೋಗಿದ್ರಿ ಶಾಪಿಂಗ್ ಮಾಡೋಕ್ಕೆ?
Vishal mart.
ಅಕ್ಕ ನೋಡು ಹೆಂಗೆ ಹೇಳ್ಕೊಡ್ತಾವಳೆ ತಮ್ಮಂಗೆ, ಪ್ರೀತಿಯ ತಮ್ಮ.
ಮತ್ತೆ ನೀವು ಇದ್ರಲ್ಲಿ ಏನೋ ಒಂದು ಕಳಿಸಿದ್ರಲ್ಲ ಟಿಕ್ ಟಾಕಲ್ಲಿ.
ನಿನಗೆ ಯಶು ಅಕ್ಕ ಇಷ್ಟನಾ ಚಿಂಟು ಅಕ್ಕ ಇಷ್ಟನಾ? ಚಿಂಟು ಇಷ್ಟನಾ? ಯಶು ನೀನು ಮಾತಾಡ್ಸ್ಬೇಡ ಕಣೆ ಹಂಗಾದ್ರೆ ಅವನ್ನ. ಇಬ್ರು ಇಷ್ಟನಾ? ಕಳ್ಳ ನೀನು. ಜಾಸ್ತಿ ಯಾರಿಷ್ಟ? ಜಾಸ್ತಿ ಯಾರು ನಿನ್ನ ಕೇರ್ ಮಾಡೋದು? ಏ ಇಬ್ರಿಗೂ ತೋರಿಸ್ತವನೆ, ಸಿಗಾಕಳದೇ ಇಲ್ಲ ನೋಡು ನೀನು ಎಷ್ಟು ಕಳ್ಳ. ಚಿಂಟು ಅಕ್ಕನ ಯಶು ಅಕ್ಕನ?
ಇಬ್ರು.
ಒಂದ್ ಹೇಳ್ಬೇಕು, ಯಾರಾದ್ರೂ ಒಬ್ರ ಹೆಸರು ಹೇಳ್ಬೇಕು.
ನಾನು ಒಬ್ಬರ ಹೆಸರು ಹೇಳಲ್ಲ, ಇಬ್ಬರ ಹೆಸರು ಹೇಳ್ತೀನಿ.
ಇಬ್ರಲ್ಲಿ ತುಂಬಾ ಇಷ್ಟ ಯಾರಾದ್ರೂ ಒಬ್ರು ಅಂದ್ರೆ ಯಾರು? ಚಿಂಟು. ಈ ಸ್ಮೈಲ್ ಮಾಡಿಲ್ಲ ನಮ್ ಚಿಂಟು.
ಆಮೇಲೆ ಯಶು ಅಕ್ಕ.
ಆಮೇಲೆ ಯಶು. ನಿಮ್ಮ ಅಕ್ಕ ಅವ್ರನ್ನ ನೀನ್ ಪರಿಚಯನೇ ಮಾಡಿಲ್ಲ, ಯಾರ್ಯಾರು ಅವರು ಅಂತ ಏನು ಹೇಳೇ ಇಲ್ಲ ಅವ್ರ ಬಗ್ಗೆ ನೀನು.
ಹೇಳ.
ಹಾ, ನಿಮ್ಮ ಅಕ್ಕಾರ ಪರಿಚಯ ಮಾಡ್ಕೊಡು.
ನಮ್ಮ ಅಕ್ಕ ಅವ್ರಿಗೆ ನಮ್ಮ ಚಿಕ್ಕ ವಯಸ್ಸಲ್ಲಿದ್ದಾಗ ಹಚ್ಬಿಟ್ಟಿದೆ. ಆ
ಪರಿಚಯ ಅಂದ್ರೆ ನೀನ್ ಕಚ್ಚಿದ್ದೆ ಏನ್ ಮಾಡಿದ್ದೆ ಅಂತಲ್ಲ, ಇವ್ರು ಯಾರು, ಅವ್ರ ಹೆಸರೇನು, ನೀನ್ ಏನಂತ ಕರಿತೀಯ ಅವ್ರನ್ನ ಪ್ರೀತಿಯಿಂದ, ಆ ಥರ ಎಲ್ಲ ಹೇಳ್ಬೇಕು ಅವ್ರ ಬಗ್ಗೆ. ಇವ್ರು ಯಾರು ಫಸ್ಟು?
ಚಿಂಟೋಕ.
ಅವ್ರ ಹೆಸರೇನು?
ಹರಿಪ್ರಿಯ.
ನೀನೇನಂತ ಕರಿತೀಯಾ?
ಚಿಂಟೋಕ.
ನೆಕ್ಸ್ಟ್ ಇವರು?
ಯಶೋಕ.
ಅವ್ರ ಹೆಸರು?
ಲಕ್ಷ್ಮಿ.
ಲಕ್ಷ್ಮಿ.
ಮತ್ತೆ ಇನ್ನೇನು ಸಮಾಚಾರ?
ಏನಿಲ್ಲ.
ಅಕ್ಕರ್ನ ನೋಡಿ ಫುಲ್ ಖುಷಿ ಆಯ್ತಾ?
ಮಜಾ ಮಜಾ.
Okay, bye.
Okay.
Okay, bye.
okay, bye. ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ನೋಡಿ.
ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ.
Thank you, bye bye.
Thank you, bye bye. ನಿಮಗೆ ನಾವು ಮುಂದಿನ video ಸಿಗ್ತೀವಿ.
Next ವಿಡಿಯೋದಲ್ಲಿ ಸಿಗ್ತೀವಿ.
ಇವ್ರು ಸಿಕ್ತಾಗ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ.